Welcome back to Rani Vlogs. ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಪಿಗ್ಮೆಂಟೇಷನ್ಗೆ ಒಂದು ಸೋಪು ಮತ್ತು ಒಂದು ಮಾಯ್ಶ್ಚರೈಸರ್ ಕ್ರೀಮು, ಒಂದು ಸನ್ಸ್ಕ್ರೀನ್ ತಂದಿದ್ದೀನಿ ಬನ್ನಿ. ಇದು ನಾನು ಯೂಸ್ ಮಾಡ್ತಿದ್ದೆ, ತುಂಬ ವರ್ಕ್ ಆಗಿದೆ, ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಮೊದಲಿಗೆ ಸೋಪ್ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲು ಬಂದು I glow soap. ಈ ಸೋಪಿಂದ ನಮ್ಗೆ ಎಷ್ಟು ಯೂಸಸ್ ಆಯಿತು ಅಂದರೆ, ಇವತ್ತು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇರೋದು ಪಿಗ್ಮೆಂಟೇಷನ್ ಕೇರ್ ಜರ್ನಿ ಕುರಿತು. ಆ್ಯಂಡ್ ಟ್ರಸ್ಟ್ ಮೀ, ನಿಜವಾಗ್ಲೂ ಸ್ನೇಹಿತರೆ, ಎಷ್ಟು ನನ್ನ ಮುಖದಲ್ಲೆಲ್ಲ ಪಿಗ್ಮೆಂಟೇಷನ್ ಎಷ್ಟಿತ್ತು ಅಂದರೆ, ನನಗೆ ಡಾಕ್ಟ್ರು ಈ ಸೋಪ್ನ ಸಜೆಸ್ಟ್ ಮಾಡಿದ್ರು, I glow soap ಅಂತ. ಇದನ್ನು ನಾವು ಡೈಲಿ ಎರಡು ಸಲ ಬಳಸಬೇಕು. ಇದನ್ನು ಬೆಳಗ್ಗೆ ಒಂದು ಸಲ, ಮಧ್ಯ ಮಧ್ಯಾಹ್ನ ಒಂದು ಸಲ ವಾಶ್ ಮಾಡಿದ್ರೆ ಮಾಡ್ಬೋದು ಮುಖನ, ಮತ್ತು ಸಂಜೆ ಒಂದು ಸಲ ವಾಶ್ ಮಾಡ್ಬೋದು. ನನಗಂತೂ ಇದು ಎಷ್ಟು ರಿಸಲ್ಟ್ ಕೊಟ್ಟಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದೆ. ಇದನ್ನು ಯೂಸ್ ಮಾಡಿ ಮೂರೇ ತಿಂಗಳಲ್ಲಿ ನನಗೆ ಮುಖದಲ್ಲೆಲ್ಲ ಜಾಸ್ತಿ ಪಿಗ್ಮೆಂಟೇಷನ್ ಇತ್ತು, ಅದೆಲ್ಲ ಕಮ್ಮಿ ಆಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಟ್ರಸ್ಟ್ ಮೀ, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ಹೇಳ್ಕೊಳ್ಳೋಕ್ಕೆ ಅಸಾಧ್ಯ. ನೋಡಿ, ಇದು ಸೆವೆಂಟಿ ಫೈವ್ ಗ್ರಾಮ್ ಇರುತ್ತೆ ಅಷ್ಟೇ. ಸೋಪ್ ಈ ಥರ ಇರುತ್ತೆ. ಇದನ್ನು ಬೆಳಗ್ಗೆ ಒಂದ್ಸಲ ಮುಖ ವಾಶ್ ಮಾಡಬೇಕು, ಮತ್ತು ಮಧ್ಯಾಹ್ನ ಮಾಡಿದ್ರು ಮಾಡ್ಬೋದು, ಇಲ್ಲ ಸಂಜೆ ಮಾಡ್ಬೋದು. ಮಲ್ಕೋಬೇಕಾದ್ರೆ ಮಾಡ್ಬಿಟ್ಟು ಮಲ್ಕೊಳ್ಳಿ. ನಿಜವಾಗ್ಲೂ I glow soap ಅಷ್ಟೇ ವರ್ಕ್ ಆಗಿ. ಇತ್ತೀಚೆಗೆ ನಾನು ಸೆಟಾಫಿಲ್ ಮಾಯ್ಶ್ಚರೈಸರ್ ಕ್ರೀಮ್ ಬಳಸೋದನ್ನ ಪ್ರಾರಂಭ ಮಾಡಿದ್ದೆ. ಮತ್ತು ಇದು ಆನೆಸ್ಟ್ಲಿ ಹೇಳಬೇಕು ಅಂದರೆ ಸಖತ್ತಾಗಿದೆ ಈ ಕ್ರೀಮ್ ಮಾತ್ರ. ಡರ್ಮಟಾಲಜಿಸ್ಟ್ ರೆಕಮೆಂಡ್ ಮಾಡಿರೋದು. ಇದು ನಾರ್ಮಲ್ ಟು ಡ್ರೈ ಸ್ಕಿನ್ನು ಅಥವಾ ಆಯಿಲಿ ಸ್ಕಿನ್ನು ಎಲ್ಲರೂ ಯೂಸ್ ಮಾಡ್ಬೋದು. ಇದು ಮಿನಿಮಮ್ ಇಲ್ಲಾಂದರೆ ತ್ರೀ ಮಂತ್ಸ್ ಬರುತ್ತೆ ಒಂದು ಕ್ರೀಮು. ನಿಜವಾಗ್ಲೂ ಇದು ಎಷ್ಟು ಮಾಯ್ಶ್ಚರೈಸರ್, ಮುಖ ಎಲ್ಲ ಡ್ರೈ ಇರುತ್ತೆ ಅಥವಾ ತರ್ಟಿ ಪ್ಲಸ್ ಆಗಿದ ತಕ್ಷಣ ಮುಖದಲ್ಲೆಲ್ಲ ರಿಂಕಲ್ಸು ಎಲ್ಲ ಬರುತ್ತೆ ಮಹಿಳೆಯರಿಗೆ. ಎಷ್ಟು ಚೆನ್ನಾಗಿದು ವರ್ಕ್ ಆಗುತ್ತೆ ಅಂದರೆ, ಒಮ್ಮೆ ಇದನ್ನು ಅಪ್ಲೈ ಮಾಡಿ ನೋಡಿ, ನಿಜವಾಗ್ಲೂ I glow ಬರುತ್ತೆ, ಸಾಫ್ಟ್ ಆಗುತ್ತೆ, ಸ್ಕಿನ್ನು ಸ್ಮೂತ್ ಬರುತ್ತೆ ಆ್ಯಂಡ್ ಸೂಪರ್ ಫ್ರೆಶ್ನೆಸ್ ಅನಿಸುತ್ತೆ. ನನ್ನ ಸ್ಕಿನ್ ಅಂತೂ ತುಂಬ ಡ್ರೈ ಆಗೋಗಿತ್ತು. ನಿಜವಾಗ್ಲೂ ಡಾಕ್ಟ್ರು ಇದನ್ನು ಸಜೆಸ್ಟ್ ಮಾಡಿದ್ರು. ನಾನು ಇದನ್ನು ತ್ರೀ ಮಂತ್ಸ್ ಯೂಸ್ ಮಾಡಿದೆ, ರಿಸಲ್ಟ್ ಅಷ್ಟೇ ಚೆನ್ನಾಗಿ ಬಂತು. ನೆಕ್ಸ್ಟ್ ಬಂದು ಒಂದು ಸನ್ಸ್ಕ್ರೀನ್ ಬಗ್ಗೆ ಹೇಳ್ತಾ ಇದ್ದೀನಿ, ಸನ್ನಿಸಾ ಫಾರ್ಟಿ. ಈ ಸನ್ಸ್ಕ್ರೀನ್ ಅಂತೂ ನನಗೆ ತುಂಬ ಹೆಲ್ಪ್ ಆಗಿದೆ. ಪಿಗ್ಮೆಂಟೇಷನ್ ತುಂಬ ಇತ್ತು, ಇದನ್ನು ಡಾಕ್ಟ್ರು ರೆಕಮೆಂಡ್ ಮಾಡಿದ್ರು, ನಂಗೆ ತುಂಬ ವರ್ಕ್ ಆಗಿದೆ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಸನ್ನಿಸಾ S P S P F forty plus. S P F forty ಅಂದರೆ ಸ್ಟ್ರಾಂಗ್ ಸನ್ ಪ್ರೊಟೆಕ್ಷನ್ ಅಂತ. ಇದು ಲೈಟ್ ವೆಯ್ಟ್ ಫಾರ್ಮುಲಾ, ಆಯಿಲ್ನೆಸ್ ಇಲ್ಲ, ಸ್ಟಿಕ್ನೆಸ್ ಇಲ್ಲ, just clean up, smooth skin ಆಗುತ್ತೆ. ನಾವು ಸನ್ಸ್ಕ್ರೀನ್ ಅಂದರೆ ಚಿಪಿ ಚಿಪಿ ಅನ್ನೋ ಭಾವನೆ ಬರುತ್ತೆ ನಮಗೆ, ಆದರೆ ಇದು ಆ ಥರ ಏನಿಲ್ಲ. ಇದು ಹಾಕಿದ ತಕ್ಷಣ ಒಂಥರ ಆಯಿಲಿ ಆಯಿಲಿ ಥರ ಆಗುತ್ತೆ, ಬಟ್ ಒಂದು ನಿಮಿಷಕ್ಕೆ ಅದೊಂಥರ ಡ್ರೈ ಆಗಿಬಿಡುತ್ತೆ. ಇದು ನಾವು ಪಿಗ್ಮೆಂಟೇಷನ್ ಇರ್ಬೋದು, ಅಥವಾ ಇವಾಗ ಸಮ್ಮರ್ ವೆಕೇಷನ್ ಆಗಿರೋದ್ರಿಂದ ಬಿಸಿಲಿಗಾಗಿರ್ಬೋದು, ಅಥವಾ ನಾವು ಸ್ಟವ್ ಮುಂದೆ ನಿಂತ್ಕೊಂಡು ಅಡುಗೆ ಮಾಡ್ತೀವಲ್ವ, ಅದೆಲ್ಲ ನಮ್ಮ ಮುಖದ ಮೇಲೆ ಬಿದ್ದರೆ ಅದು ಪಿಗ್ಮೆಂಟೇಷನ್ಗೆ ಕನ್ವರ್ಟ್ ಆಗುತ್ತೆ. ನಿಜವಾಗ್ಲೂ ಈ ಕ್ರೀಮ್ನ ಒಂದು ಸಲ ಯೂಸ್ ಮಾಡಿ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನೀವೇ ಹೇಳ್ತೀರಾ. ಈಗ ನಾನು ಇದನ್ನು ಡೈಲಿ ಯೂಸ್ ಮಾಡ್ತಾಯಿದ್ದೀನಿ. ಔಟ್ಡೋರ್ ಆಗ್ಬೋದು, ವಿಂಡೋರ್ ಆಗ್ಬೋದು, ಅಥವಾ ಮನೆ ಹತ್ರ ಕೂತಿರ್ಬೋದು, ಎಲ್ಲದಕ್ಕೂ ಇದು ಸೇಫ್ ಅನಿಸುತ್ತೆ ಈ ಕ್ರೀಮು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಯೂಸ್ ಮಾಡಿ. ಇದು ಪಿಗ್ಮೆಂಟೇಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಆಚೆಗಡೆ ಬಿಸಿಲಿಗೆ ಹೋದಾಗ ಎಲ್ಲ ನಮ್ಮ ಸ್ಕಿನ್ನ ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ. ನೋಡಿ, ಇಲ್ಲಿ ಇದು ಒಂಚೂರು ಕ್ರೀಮ್ ಕೈಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ ನೀವೇ ಯೂಸ್ ಮಾಡಿಬಿಟ್ಟು ಕಮೆಂಟ್ ಮಾಡಿ.
ಮಹಿಳೆಯರಿಗೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹೌಸ್ ವೈಫ್ ಆಗಿರ್ಬೋದು ಅಥವಾ ಕೆಲ್ಸಕ್ಕೆ ಹೋಗಿರೋ ಇರ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನೀವೇ ಹೇಳ್ತೀರಾ. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.